ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ಪಟ್ಟಣದಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ಎನ್ವೈಪಿ ಚೇತನ್ ರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಪರಿಶೀಲನಾ ಸಭೆ ನಡೆಯಿತು. ಎನ್ವೈಪಿ ಚೇತನ್ ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿ, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಲಾಭ ಪ್ರತಿಯೊಬ್ಬರಿಗೂ ತಲುಪಿಸಿ ಅರ್ಹ ಫಲಾನುಭವಿಗಳು ಗ್ಯಾರಂಟಿ ಯೋಜನೆಗಳಿಂದ ಹೊರಗುಳಿಯಬಾರದು ಎಂದು ಅನುಷ್ಠಾನ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದರು. ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ನಡೆದ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಪರಿಣಾಮಕಾರಿಯಾಗಿ ಜಾರಿಯಾಗಬೇಕು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಸಲ್ಲದು. ಸಮಾಜದಲ್ಲಿ ಇನ್ನೂ ಅನೇಕರಿಗೆ ಗ್ಯಾರಂಟಿ ಯೋಜನೆಗಳ ಲಾಭ ಸಿಗುತ್ತಿಲ್ಲ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು ಎಂದು ಅನುಷ್ಠಾನಾಧಿಕಾರಿಗಳಿಗೆ ಎಚ್ಚರಿಸಿದರು. ಮೀಟರ್ ಅಳವಡಿಕೆ ಮಾಡಿದರೆ ಕರೆಂಟ್ ಬಿಲ್ ಬರುತ್ತದೆ ಎನ್ನುವ ಭಯ ಗ್ರಾಮೀಣ ಜನರಲ್ಲಿದೆ. ಕರ್ನಾಟಕ ಸರ್ಕಾರದ ಗೃಹಜ್ಯೋತಿ ಯೋಜನೆ ಅಡಿ ಉಚಿತವಾಗಿ 200 ಯೂನಿಟ್ ವಿದ್ಯುತ್ ನೀಡುತ್ತಿದೆ. 200 ಯೂನಿಟ್ ಮೇಲೆ ಯಾರೂ ಕೂಡ ವಿದ್ಯುತ್ ಬಳಕೆ ಮಾಡೋದಿಲ್ಲ. ಹೀಗಾಗಿ ಕರೆಂಟ್ ಬಿಲ್ ಬರುವುದಿಲ್ಲ ಎಂದು ಜನರಲ್ಲಿ ಜಾಗೃತಿ ಮೂಡಿಸಿ ಪ್ರತಿ ಮನೆಗೂ ಮೀಟರ್ ಅಳವಡಿಕೆ ಮಾಡಿದರೆ ಗೃಹಜ್ಯೋತಿ ಫಲಾನುಭವಿಗಳ ಮಾಹಿತಿ ಲಭ್ಯವಾಗುತ್ತದೆ. ಅದು ಅಲ್ಲದೆ ವಿದ್ಯುತ್ ಸಂಸ್ಕರಣವಿಲ್ಲದ ಮನೆಗಳ ಮಾಹಿತಿಯೂ ಸಿಗುತ್ತದೆ ಎಂದು ತಾಲೂಕು ಕಾರ್ಯಪಾಲಕ ಅಭಿಯಂತರರಿಗೆ ಸೂಚಿಸಿದರು. ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿ 97% ಫಲಾನುಭವಿಗಳನ್ನು ಗೃಹಲಕ್ಷ್ಮಿ ಅರ್ಹ ಫಲಾನುಭವಿಗಳನ್ನಾಗಿ ಮಾಡಿರುವುದು ಸಂತಸದ ವಿಷಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಭೆಗೆ ಹಾಜರಾಗದ ಕೆಎಸ್ಆರ್ಟಿಸಿ ಇಲಾಖೆಯವರ ವಿರುದ್ಧ ನೋಟಿಸ್ ಜಾರಿಗೊಳಿಸುವಂತೆ ತಾಲೂಕು ಪಂಚಾಯತಿ ವ್ಯವಸ್ಥಾಪಕರಿಗೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಎಡಿ ಗಣೇಶ್, ತಾಲೂಕು ಪಂಚಾಯತಿ ವ್ಯವಸ್ಥಾಪಕರಾದ ಎ ನಂದೀಶ್, ಆಹಾರ ನಿರೀಕ್ಷಕರಾದ ಗೀತಾಂಜನೇಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ನವೀನ್ ಕುಮಾರ್, ಜೆಸ್ಕಾಂ ಇಲಾಖೆ ಅಧಿಕಾರಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಾದ ಲೋಕೇಶ್, ಪಲ್ಲವಿ, ಸಿದ್ದಬಸಪ್ಪ, ನರಸಿಂಹಾರೆಡ್ಡಿ, ಬಾಂಡ್ರವಿ ಪಟೇಲ್, ಇಸ್ಮಾಯಿಲ್, ಜಿಪಿ ಸುರೇಶ್, ರಫೀಕ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಚಿತ್ರದುರ್ಗ ಜಿಲ್ಲಾ ವರದಿಗಾರರು ಸೋಮಶೇಖರ್ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಕೂಡ ಲೈನ್ ಮ್ಯಾನ್ ತುಂಬ ಬೇಜವಾಬ್ದಾರಿ. ಒಂದು ಮೊನ್ನೆ ಮೇಗಿನ ಕಾಲುವೆ ಕೆಳಗಿನ ಕಾಲುವೆ ಕೂಡ ಒಂದು ಇಬ್ಬರು ಮೂರು ಲೈನ್ ಒಂದು ಇದು ಕರೆಂಟ್ ಇದು
ಆಕ್ಸಿಡೆಂಟಲ್ಲಿ ನಮ್ಮವರು ಇಬ್ಬರು ಸ್ಪಾಟ್ ಔಟ್ ಆಗಿದ್ದಾರೆ
ಇದಾಗಿದೆ ಸರ್.
ಮೊನ್ನೆ
ಸ್ಪಾಟ್
ಪಾಪ, ಭಾಳ ಇದಾಗಿದೆ.
ಹನುಮಾಪುರದಾಗೆ ಸರ್,
ಸ್ಪಾಟ್ ಡೆತ್ ಆದ್ರಲ್ಲ ಮೇಲಿನ ಕಡೆ.
ಹೌದೌದು.
ಹನುಮಾಪುರದಾಗೆ ಅವ್ನು ನಿಮ್ಮೂರಲ್ಲ, ಅವ್ನು ನೀರು ಗಂಟಿನ ಕಂಬ ಹಾಕ್ಸಿದ್ರು ಲೈನ್ ಮ್ಯಾನ್ರು, ಅವ್ನು ಸತ್ತೋದ.
ಹಾಂ, ಅದಕ್ಕೆ ನಾವು ಅವ್ರಿಗೆ ಅನ್ಅಥರೈಸ್ ಕ್ಲೈಮ್ ಮಾಡಲಿಕ್ಕೆ ಯಾರಿಗೂ ಅವಕಾಶ ಕೊಡಬೇಡಿ ಅಂತಲೇ ಇನ್ಫಾರ್ಮ್ ಮಾಡಿದ್ದೀವಿ.
ಈಗ ನಾವು ಲೈನ್ ಮ್ಯಾನ್ ಫೋನ್ ಮಾಡಿ, ಇಲ್ಲಪ್ಪ ನಿಮಗೆ ಎಲ್ಲೋ ಜಂಪ್ ಹೋಗ್ಯದ ನೋಡು, ಡಿವಾಲ್ ಹೋಗ್ಯದ ನೋಡು ಅಂತ ನಾವು ಫೋನ್ ಮಾಡಿ ಹೇಳಿದ್ರೆ ಅವ್ರೇನು ಮಾಡ್ತಾರೆ, ಅಲ್ಲಿ ಲೋಕಲಿಗಿರೋ ನೀರು ಗಂಟಿಗೆ ಹೇಳ್ತಾರೆ ಅವರು, ಹೋಗಿ ಹಾಕಿ ಬರ್ರಿ ಅಂತ.
ಇಲ್ಲ, ಅದನ್ನು ನಾವು ಲೈನ್ ಮ್ಯಾನಿಂದನೇ ಕೆಲಸ ಮಾಡ್ಲಿಕ್ಕೆ ಇದು ಮಾಡ್ಕೊಳ್ತೀವಿ ಸರ್. ಯಾರು ಹಾಕಬೇಡಿ.
ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ವಾಟರ್ ಮ್ಯಾನ್ಗಳಿಗೆ ಹೇಳ್ತಾರೆ ಇವರು ಯಾರು ಲೈನ್ ಮ್ಯಾನ್ಗಳು.
ಅವ್ರು ಏನಾನ ಆಗಿ ಸತ್ತೋದ್ರೆ ಯಾರು ಹೊಣೆ?
ಅವ್ರಿಗೆ ಸಮಸ್ಯೆ ಆದರೆ ನಮ್ಗೆ ಏನು ಹೇಳ್ತಾರೆ, ಅಲ್ಲಿ ನಾವು ಫೋನ್ ಮಾಡಿ ಹೇಳಿದರೆ ಹಿಂಗಾಗಿದೆ ಬರ್ರಿ ಅಂತ ಹೇಳಿದ್ರೆ ಲೋಕಲ್ ವಾಟರ್ ಮ್ಯಾನ್ಗಳಿಗೆ ಹೇಳ್ಬಿಡ್ತಾರೆ.
ಹಾಂ
ಅಲ್ಲಿ ಏನಾದರೂ ಸ್ವಲ್ಪ ಕರೆಂಟಲ್ಲಿ ಅನುಭವ ಇರ್ತಕ್ಕಂಥವ್ರು ಏನಾದರೂ ಇದ್ದರೆ ಅವ್ರಿಗೂ ಫೋನ್ ಮಾಡಿಸಿ ಅಲ್ಲಿ ಸ್ವಲ್ಪ ಅಟೆಂಡ್ ಮಾಡು ಅಂತ ಹೇಳ್ಬಿಡ್ತಾರೆ.
ಹಾಂ, ಇಲ್ಲ, ಇವು ನಾವು ಹೇಳ್ತೀವಲ್ಲ ಸರ್, ವಾಟರ್ ಮ್ಯಾನ್ಗಳು ಇದನ್ನು ಅಟೆಂಡ್ ಮಾಡೋಕ್ಕೆ ಹೋಗ್ಬೇಡಿ.
ಎಲ್ಲ ಪಂಚಾಯತ್ಗಳಲ್ಲಿ ಆ ಥರ ನಡೀತಾ ಇದೆ.
ನಮ್ಮ ಅಲ್ಲ, ನೀವು ಅಟೆಂಡ್ ಯಾರು ಮಾಡೋಕ್ಕೆ ಹೋಗ್ಬೇಡಿ, ಅದನ್ನು ಬಂದಾಗ ನಾವೇ ಅಟೆಂಡ್ ಮಾಡಿಸ್ತೀವಿ ಅವ್ರನ್ನ.
ಬಿದ್ರಂತೂ ಪಾಪ ಅವರಿಗೆಲ್ಲ ಫೆಸಿಲಿಟಿ ಇರ್ತವೆ, ಬರ್ತವೆ. ಇವು ನೀರು ಗಂಟೆ ಹತ್ತಿ ಏನಾದ್ರು ಅದು ಅಲ್ಲಿ ಅದು ಮೇಲಿಂದ ಬಿದ್ದರೆ
ಅವ್ರಿಗೇನಾದ್ರೂ ಆದರೆ ಸಮಸ್ಯೆ.
ಇಲ್ಲ, ನಾವು ಅದನ್ನೇ ಹೇಳೋದು ಸರ್, ಯಾರಾದರೂ ಅನ್ಅಥರೈಸ್ ಕ್ಲೈಮ್ ಮಾಡಿದ್ರು.
ಅದು ಸಮಸ್ಯೆ ಇದೆ ಹೇಳ್ರಿ. ನಿಮ್ಮ ಇಲಾಖೆಯಿಂದ ಅವ್ರಿಗೆ ಏನು ಕೊಡಲ್ಲ, ಹೌದ್ರಾ? ಅವ್ರಿಗೂ ಏನಾದರೂ ಕೊಡ್ತೀರಾ?
ಇಲ್ಲ ಇಲ್ಲ, ಅದನ್ನ ನಾವೇ ಅದನ್ನೇ ಹೇಳ್ತಾ ಇರೋದು ಸರ್.
ಹೌದಾ?
ಅವ್ರು ಯಾವುದೇ ಕಾರಣಕ್ಕೂ ನೀವು ಯೂಸ್ ಮಾಡ್ಕೋಬೇಡಿ.
ಕೊಟ್ಟಿದ್ರು.
ಹಾಂ
ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿನೇ ಇನ್ನು ಮುಂದೆ ಸಭೆಗಳು ಮಾಡಬೇಕಂತೆ.
ಹಾಂ, ಓಕೆ
ಆ ಡೇಟ್ ಕೊಡ್ತಾರೆ, ನಮ್ಮ ಸಾಹೇಬರು ಬಂದ ಮೇಲೆ ಡೇಟ್ ಕೊಡ್ತಾರೆ, ಅದನ್ನು ನಾವು ತಿಳಿಸ್ತೇವೆ.
ಓಕೆ,
ಇನ್ನು ಮುಂದೆ ನೀವು ಇವಾಗ ಈ ಥರ ರಿಪೋರ್ಟ್ ಕೊಡ್ತಿರಲ್ಲ, ಇವಾಗ 1295 ಪೆಂಡಿಂಗ್ ಇದೆ ಅಂತೇಳಿ, ಇವು ವಿಲೇಜ್ ವೈಸು ಮತ್ತು ಇಲ್ಲಿ ಟೌನ್ಯಾಗ ಆದರೆ ವಾರ್ಡ್ ವೈಸ್ ಅವ್ರಿಗೆ ಕೊಟ್ಟರೆ ಆ ಫಲಾನುಭವಿಗಳು ಇನ್ನೂ ಯಾಕೆ ಪ್ರಯೋಜನ ಪಡೆದಿಲ್ಲ ಅಂತೇಳಿ ಅಲ್ಲಿ ಅವರಿಗೆ ಡಿಸ್ಕಷನ್ ಮಾಡೋಕೆ ಅವಕಾಶ ಆಗುತ್ತೆ.
ಹಾಂ ಹಾಂ ಹಾಂ, ಓಕೆ, ಖಂಡಿತ ಸರ್. ನಾವು ಇದು
ಸೊ ಇನ್ನು ಮುಂದೆ ಇದು ಅದೇ ಅವ್ರ ಡಿಪಾರ್ಟ್ಮೆಂಟ್ ಅಂತಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ನವರು ಇನ್ನು ಮುಂದೆ ರಿಪೋರ್ಟ್ ಕೊಡ್ಬೇಕಾದ್ರೆ ಗ್ರಾಮ ವೈಸ್ ಮಾಡಿ ಇಟ್ಕೊಂಡಿರಿ, ಗ್ರಾಮ ಪಂಚಾಯತ್ ವಾರು. ನೆಕ್ಸ್ಟ್ ಮೀಟಿಂಗ್ಗಳು ಸ್ಟಾರ್ಟ್ ಆದಾಗ ಸಾಹೇಬರು ಇದು ಕೊಡ್ತಾರೆ ಒಂದು ಶೆಡ್ಯೂಲ್. ಆ schedule ಪ್ರಕಾರ ಮಾನ್ಯ ಸದಸ್ಯರನ್ನೇ ಅಲ್ಲಿ ಕುಂದಿರ್ಸ್ಕೊಂಡು ಆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಈ ಎಲ್ಲ ಪಂಚ ಗ್ಯಾರಂಟಿಗಳನ್ನ ಒಂದು ಪ್ರಗತಿ ಪರಿಶೀಲನೆ ಸಭೆ ಮಾಡಿ ಅಲ್ಲಿಂದ ಇನ್ನು ಮುಂದೆ ಪ್ರಗತಿ ವರದಿ ಬರಲಿ, ಅಲ್ಲಿ ಕೂಡ ಡಿಸ್ಕಸ್ ಆಗಲಿ ಈ ಥರ ಅಂತಂತೇಳಿ ಜಿಲ್ಲಾಧ್ಯಕ್ಷರು ಹೇಳಿದ್ರು.
okay
ಸಾಹೇಬರು ಫೋನ್ ಮಾಡಿ ಕೊಟ್ಟಿದ್ರು. ಮೊನ್ನೆ CM ಕೂಡ ಅದೇ ಮಾತನ್ನ ಹೇಳಿದ್ದಾರೆ, ಗ್ರಾಮ ಇದು ಸಮೀಕ್ಷೆನ ಇನ್ನು ಮುಂದೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಆಗಲಿ ಇದ್ರ ಬಗ್ಗೆ ಪ್ರಗತಿ ಸಮೀಕ್ಷೆಗಳಂತ. ಸೊ ಅದೇ ಆ ನಿಟ್ಟಿನಲ್ಲಿ ಹೇಳಿದ್ದಾರೆ. ಸೊ ಇನ್ನು ಮುಂದೆ ರಿಪೋರ್ಟ್ ತಯಾರಿಸಬೇಕಾದ್ರೆ ಈ ಫಲಾನುಭವಿಗಳು ಏನು ಪೆಂಡಿಂಗ್ ನೀವು ಇನ್ನು ಟಾರ್ಗೆಟ್ ಇಟ್ಕೊಂಡಿರೋ ಅವು ಯಾವ ಯಾವ ಪಂಚಾಯತಿದ್ವು, ಎಷ್ಟೆಷ್ಟು ಇದಾವೆ ಅಂತ ಕೊಟ್ರೆ ಅವ್ರು ಯಾರ್ಯಾರು ಅಂತ ಅಲ್ಲೇ ಗೊತ್ತಾಗುತ್ತೆ.
okay okay okay
ಆ ಸದಸ್ಯರಿಗೆ ಕೂಡ ಇಂಥವ್ರಿಗೆ ಇನ್ನೂ ಬೆನಿಫಿಟ್ ಸಿಕ್ಕಿಲ್ಲ ಅಂತೇಳಿ ಅಲ್ಲೇ ಅವ್ರು ಚರ್ಚೆ ಮಾಡೋಕೆ ಕೂಡ ಅನುಕೂಲ ಆಗುತ್ತೆ. ಇದು ಎಲ್ಲ ಇಲಾಖೆಗೆ ಸಂಬಂಧಪಟ್ಟಂಗೆ.
okay sir, ಆಯ್ತು.
ಮಾತಾಡಿದ ರೀತಿಯಲ್ಲಿ ಬೀದಿ ದೀಪಗಳ ನಿರ್ವಹಣೆ ಅದು ನಿಮ್ಮ PDOಗಳ ಜವಾಬ್ದಾರಿನೂ ಹೌದು.
ಹೌದು
ಸರ್ಕಾರದಿಂದ ಬರ್ತಕ್ಕಂಥ 15, 16ನೇ ಹಣಕಾಸಿನ ದುಡ್ಡಿನಲ್ಲೇ ಈ ಬೀದಿ ದೀಪಗಳ ಬಿಲ್ಲನ್ನು ಮುರಿತೀವಿ, ಅದನ್ನು ಎಸ್ಕ್ರೋ ಅಂತ. ಹೌದೇನು ಸರ್?
ಹೌದು.
ಅದು ನಾವು ಪಂಚಾಯತಿ ಸದಸ್ಯರಾಗಿ ಅಲ್ಲಿ ಚರ್ಚೆಗಳು ಮಾಡಿ ಈ ಬೀದಿ ದೀಪಗಳನ್ನ ಹಗಲೊತ್ತಲ್ಲಿ ಉರ್ಸೋದನ್ನು ಕಡಿಮೆ ಮಾಡಬೇಕು ಅಂತ ಸಾಕಷ್ಟು ಸಾರಿ PDOಗಳು ಗಮನಕ್ಕೆ ತಂದಾಗ್ಯೂ ಇಲ್ಲಿವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ.
ಅದಕ್ಕೆ ಕಾರಣ KEB ಅವ್ರು ಒಂದು ರೀತಿ ಹೇಳಿದ್ರೆ, PDOಗಳು ನಿಮ್ಮ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಒಂದು ರೀತಿ ಉದಾಹರಣೆ ಕೊಡ್ತಾ ಇದ್ದಾರೆ. ಆದರೆ ಸಾರ್ವಜನಿಕರ ಹಣ ಏನು 15ನೇ ಹಣಕಾಸಿನಲ್ಲಿ ಬರ್ತಾ ಇದೆ, ಅದರಲ್ಲಿ ಎಸ್ಕ್ರೋಗೆ ಅಂತ ಇಷ್ಟು ಆಟೋಮೆಟಿಕ್ಕಾಗಿ ಅಲ್ಲೇ ಕಟ್ಟಾಗಿ ನಮಗೆ ಬರ್ತಕ್ಕಂಥ ವ್ಯವಸ್ಥೆ ಇದೆ. ಅಷ್ಟು ದುಡ್ಡು ಇವರು ಹಗಲೊತ್ತಿನಲ್ಲಿ ಉರಿದ್ರು ಅದು ಬಿಲ್ ಆಗ್ತದೆ, ಮೀಟರ್ ರನ್ ಆಗ್ತದಲ್ಲ ಸರ್ ಅದು?
ಹೌದು, ಆಗುತ್ತೆ ಸರ್. ಅದು ಏನಾಗ್ತದೆ ಅಂದರೆ ಫೇಸ್ ಕನ್ವರ್ಷನ್ ಪೆಂಡಿಂಗ್ ಇರುತ್ತೆ.
ಅದು ಸರ್, ಈ ಪ್ರಶ್ನೆಗೆ ಇಲ್ಲಿವರೆಗೂ ಇದೇ ಉತ್ತರನೇ ಕೊಟ್ಕೊಂಡ್ ಬರ್ತಾ ಇದ್ರೆ ಹೊರತು ಯಾವುದೊಂದು ಇಂಪ್ಲಿಮೆಂಟ್ ಎಲ್ಲಾ ಕಡೆ ಕಂಪ್ಲೇಂಟ್ ಇದೆ ಸರ್. ವಿಧಾನಸೌಧದಲ್ಲಿ ಅಧಿವೇಶನದಲ್ಲಿ ಸಹ ಶಾಸಕರುಗಳು ಇದನ್ನ ಚರ್ಚೆ ಮಾಡಿದ್ರು ಕಡೆ ಸಹ ಅದು ನಿಮ್ ಗಮನಕ್ಕೂ ಇದೆ, ಇಂಪ್ಲಿಮೆಂಟೇ ಇಲ್ಲ. ಈ ಸಮಸ್ಯೆ ಆಲ್ ಓವರ್ ಸ್ಟೇಟ್ ಅಂತ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ತಾಲೂಕು, ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ನಮಗೆ ಬರ್ತಕ್ಕಂಥ ಹಣದಲ್ಲಿ ಸಾಕಷ್ಟು ದುಡ್ಡು ಈ ಎಸ್ಕ್ರೋ ರೂಪದಲ್ಲಿ ಪೋಲಾಗ್ತಾ ಇದೆ. ಇದನ್ನ ತಪ್ಪಿಸ್ಲಿಕ್ಕೆ
ಇದು ಆಗದೇ ಇಲ್ಲ,
ನಮಗೆ ಸರ್ ಈಗ ನಾವು ನಿಮ್ಗೊಂದು ಸಲಹೆ ಅನ್ಕೊಳ್ಳಿ, ಇಲ್ಲ ನಮ್ಮ ಸದಸ್ಯರೆಲ್ಲರೂ ಆಗ್ರಹ ಅನ್ಕೊಂಡ್ರು ಚಿಂತೆ ಇಲ್ಲ. ಮುಂದಿನ ಸಭೆ ಒಳಗೆ ಇದು ನಮ್ಮ ಗ್ಯಾರಂಟಿ ಪ್ರಗತಿ ಪರಿಶೀಲನಾ ಸಭೆ ವ್ಯಾಪ್ತಿಯೊಳಗೆ ಬರುತ್ತೋ ಬರಲ್ವೋ ನನಗೆ ಗೊತ್ತಿಲ್ಲ. ಆದರೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಒಂದು ಇದನ್ನ ಮಾನ್ಯ ಇಲಾಖೆಯವರು ದಯಮಾಡಿ ಇದ್ರ ಬಗ್ಗೆ ಏನು ನೀವು ಕ್ರಮ ತಗೊಂಡಿದ್ದೀರಿ ಅನ್ನೋದನ್ನ ನಮಗೆ ಲಿಖಿತ ರೂಪದಲ್ಲಿ ಮುಂದಿನ ಸಭೆಯಲ್ಲಿ ನಮಗೆ ಕೊಡಿ. ನಿಮಗೆ ಮುಂದಿನ ಸಭೆಯವರೆಗೂ ಟೈಮ್ ಇದೆ, ಇದಕ್ಕೆ ಏನು ನೀವು ಇದು ಮಾಡಿದ್ದೀರಿ ಅನ್ನೋದನ್ನ ನಮಗೆ ಒಂದು ವಿವರಣೆ ಮುಂದಿನ ಸಭೆಯೊಳಗೆ ಕೊಡಬೇಕು.
ಆ ಥರ ಮಾಡಬೇಕಾಗಿದೆ. ಒಂದು ನಮಗೆ ಡ್ರಾಫ್ಟ್ ಎಸ್ಟಿಮೇಟ್ ಮಾಡಿಸಿ ಎಷ್ಟು ಅಮೌಂಟ್ ಬೇಕಾಗುತ್ತೆ ಅಂತ ನಮಗೆ ಕೊಟ್ಟರೆ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರಲ್ಲಿ ನಾವು ಅದಕ್ಕೆ ಅಮೌಂಟ್ ಇಟ್ಕೊಳ್ಲಿಕ್ಕೆ ಸಾಧ್ಯತೆ ಇದೆ.
ಹಾಂ, ರಿಸರ್ವ್ ಮಾಡಿ.
ಒಂದೊಂದು ಇದ್ರ ಬಗ್ಗೆ ಏನಂದರೆ 6ನೇ ಹಣಕಾಸು ಆಯೋಗದಲ್ಲೂ ಚರ್ಚೆ ಆಗಿದೆ, ನೆಕ್ಸ್ಟ್ ಬರೋ ಹಣಕಾಸು ಆಯೋಗದಲ್ಲೂ. ಈಗ ರಾಂಪುರನ ಪೈಲಟ್ ಪ್ರೋಗ್ರಾಮ್ ಆಗಿ ತಗೊಂಡಿದ್ದಾರೆ. ಅಲ್ಲಿ 25 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಓನ್ಲಿ ಫಾರ್ the ಇದಕ್ಕೆ ಸರ್ಕಾರನೇ ಕೊಡ್ತಿದೆ.
ತೊಗೊಂಡಿದ್ದಾರೆ. ಹೌದು ಹೌದು
ಗ್ರಾಮ ಪಂಚಾಯತಿಯಿಂದ 3 ಲಕ್ಷ ಕೊಡಬೇಕು ಅಂತ ಆದೇಶ ಇದೆ. ಅದನ್ನೆರಡು ಕೊಟ್ಟರೆ ಅದೊಂದು ಗ್ರಾಮವನ್ನು ಕಂಪ್ಲೀಟ್ ಮಾಡಲಿಕ್ಕೆ ಮಾನ್ಯ ಶಾಸಕರು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ನಾವು ನೆಕ್ಸ್ಟು 6th ಫೈನಾನ್ಸಲ್ಲಿ ಅದು ಚಾನ್ಸಸ್ ಇದೆ ಸರ್.
ಹೌದು.
ಅಷ್ಟರೊಳಗಡೆ ನಮ್ಮಲ್ಲಿ ಡ್ರಾಫ್ಟ್ ಇದ್ದರೆ ಯಾವ್ಯಾವ ಗ್ರಾಮದಲ್ಲಿ ಎಲ್ಲೆಲ್ಲಿ ಮಾಡಬೇಕು, ಎಷ್ಟೆಷ್ಟು ಅನ್ನೋದಿದ್ರೆ ನಾವು ನೆಕ್ಸ್ಟ್ ಅದನ್ನು ನಮ್ಮ 15 ಫೈನಾನ್ಸಲ್ಲಿ ಪ್ರಾವಿಷನ್ ಮಾಡ್ಕೊಳ್ಲಿಕ್ಕಾದ್ರೂ ನಾವು ಅದನ್ನು ವ್ಯವಸ್ಥೆ ಮಾಡ್ತೀವಿ.
ಓಕೆ
ಎಲ್ಲದೂ ಒಂದೇ ಸರಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಹಾಫ್ ಆಫ್ ಆದರೂ ಮಾಡಲಿಕ್ಕೆ ನಮಗೆ ಒಂದು ಹೆಲ್ಪ್ ಆಗುತ್ತೆ.
ಓಕೆ, ಖಂಡಿತ ಸರ್. ಅಲ್ಲ, ಈಗ ಲಾಸ್ಟ್ ಟೈಮ್ ರಾಮ್.
ಗಳಿಗೆ ಬಿಡುಗಡೆ ಆಗೋದು ಬಾಕಿ ಇದೆ ಸರ್. ಕಾರಣ ಏನು ಅಂದರೆ ಅಮೌಂಟ್ ಕಡಿಮೆ ಇತ್ತು ಅಂತೇಳಿ ಬಿಲ್ ಮಾಡಿಲ್ಲ ಸರ್. ಇದು ಎಲ್ಲ ಡಿಸ್ಟಿಕಲ್ಲಿ ಎಲ್ಲ ತಾಲೂಕ್ದು ಸಮಸ್ಯೆ ಇದೆ ಸರ್, ನಮ್ದು ಒಂದೇ ಅಲ್ಲ. ಹಂಗೆ ನೋಡಿದರೆ ನಮ್ಮ ತಾಲೂಕಿಗೆ 92% ಹಣ ಇದುವರೆಗೆ ನೋಂದಣಿ ಆಗಿದೆ. ಬೇರೆ ತಾಲೂಕಿಗೆ ಕಂಪೇರ್ ಮಾಡಿದರೆ ನಮ್ಮದೇ ಜಾಸ್ತಿ ಆಗಿದೆ ಸರ್. ಇನ್ನು ಬೇರೆ ಬೇರೆ ತಾಲೂಕೆಲ್ಲ 89, 80 ಆ ಥರ ಇದೆ ಸರ್, 87, 86 ಆ ಥರ. ನಮ್ಮ ತಾಲೂಕು ಮಾತ್ರ 92.4% ಇದೆ. ಅಂದರೆ ಬಿಡುಗಡೆ ಆಗಿರೋದ್ರ ಅಮೌಂಟಲ್ಲೇ ಜಾಸ್ತಿ ತಗೊಂಡಿರೋದು ನಮ್ಮ ತಾಲೂಕಿಂದ. ಅದರಲ್ಲಿ ITGST payers 311 ಜನ ಇದ್ದಾರೆ. ಇನ್ನು 79 ಜನ NPCI failed. ಇದನ್ನು ಲಾಸ್ಟ್ ಟೈಮು ಮೀಟಿಂಗ್ ಮಾಡಿದಾಗ ಜಾಸ್ತಿ ಇತ್ತು ಸರ್. ಇದು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆಲ್ಲ ಹೇಳಿ ಏನಂದರೆ ಅವ್ರು ಯಾರ್ದು NPCI ಆಗಿಲ್ಲ, ಅವ್ರು ಫೇಲ್ಡ್ ಅಂತ ಬರ್ತಿದೆ, ಅದನ್ನು ಜಾಸ್ತಿ ಮಾಡಬೇಕು ಅಂದರೆ ಬ್ಯಾಂಕಿಗೆ ಫಲಾನುಭವಿಗಳನ್ನ ಕರ್ಕೊಂಡೋಗಿ NPCI ಮಾಡಿಸಿ ಅದನ್ನು ಕಡಿಮೆ ಮಾಡಿಸ್ಬೇಕು ಅನ್ನೋದಕ್ಕೆ ಈಗ ಇಷ್ಟಿದೆ ಸರ್. ಇವತ್ತಿನ ರಿಪೋರ್ಟ್ ನೋಡಿದ್ರೆ ಇನ್ನೂ ಕಡಿಮೆ ಆಗಿದೆ ಸರ್. ಇದು 79 ಇಲ್ಲ, ಇನ್ನೂ ಕಡಿಮೆ ಆಗಿದೆ. ಇನ್ನು ಡೆತ್ ಡೆತ್ ಕೇಸ್ ಬಂದು ಸರ್ 125 ಇದೆ ಸರ್. ಅದಕ್ಕೆ ಸಂಬಂಧಪಟ್ಟಂಗೆ 2,01,000 ರೂಪಾಯಿನ ನಾವು ಬ್ಯಾಂಕಿಗೆ ಕಟ್ಟಿದ್ದೀವಿ ಸರ್. ಅಂದರೆ ಇದು ಸ್ವಲ್ಪ ನಮಗೆ ಸಮಸ್ಯೆ ಆಗ್ತಿರೋದೇನೆಂದರೆ, ಮುಂಚೆ ಡೆತ್ ಆದವ್ರನ್ನ ನಮಗೆ ಕೊಟ್ಟಿದ್ರು ಸರ್ ಅದನ್ನು ಎಂಟ್ರಿ ಮಾಡೋದಕ್ಕೆ. ಇವಾಗ ನಮಗೆ ಕೊಟ್ಟಿಲ್ಲ ಅದನ್ನು. ಡೈರೆಕ್ಟಾಗಿ ಡೆತ್ ಆದರೆ ಅದು ಬ್ಯಾಂಕಿಗೆ ಗೊತ್ತಾಗುತ್ತೆ. ನಮಗೆ ಅಪ್ರೂವಲ್ ಕೊಡೋಕ್ಕೂ ಕೊಟ್ಟಿಲ್ಲ ಸರ್. ಈಗ ಅದೊಂದು ಸ್ವಲ್ಪ ನಮಗೆ ಹುಡ್ಕೋದು ಸ್ವಲ್ಪ ಕಷ್ಟ ಆಗ್ತಿದೆ. ಡ್ಯಾಶ್ ಬೋರ್ಡ್ ಕೂಡ ಇದಕ್ಕೆ ಸಿಗ್ತಿಲ್ಲ. ತಮ್ಮ ಗಮನದಲ್ಲಿರಲಿ ಸರ್. ಡಿಸ್ಟಿಕಲ್ ಕಮಿಟಿ ಅಥವಾ ಡಿಸ್ಟಿಕ್ ಅಧ್ಯಕ್ಷರಿಗೆ ಏನಾದ್ರು ಇದನ್ನು ಸ್ವಲ್ಪ ತಿಳಿಸಿದ್ರೆ ನಮ್ಗೆ ಇನ್ನೂ ಅಕ್ಯುರೇಟ್ ಮಾಹಿತಿ ಗೊತ್ತಾಗುತ್ತೆ ಸರ್ ಇದನ್ನು.
ಇಶ್ಯೂ ಮಾಡ್ತೀರ, ಅದನ್ನ ಎಲ್ಲಿ ನೋಡ್ತೀರಿ?
ಸರ್,
ಅಂದರೆ ಈಗ ಲೋಡಾಗಿ ಬರ್ತದೆ, ಅಲ್ಲಿ ಅನ್ಲೋಡ್ ಆಗ್ತದೆ.
ಹಾಂ ಸರ್.
ಭಾಳಷ್ಟು ಜನ ಕಂಪ್ಲೇಂಟು ರಾಗಿ ಒಳಗೆ ಮಣ್ಣು ಜಾಸ್ತಿ ಇದೆ ಅಂತ.
ಮಣ್ಣು ಜಾಸ್ತಿ.
ನಮ್ಮಲ್ಲಿ ಆದಷ್ಟು ಚೆನ್ನಾಗೇ ತರಿಸ್ತೀವಿ ಸರ್ ನಾವು ಆದಷ್ಟು ಮಾಡ್ತೀವಿ ಸರ್.
ಅಲ್ಲ, ನಾನು ವಾಸ್ತವವಾಗಿ ಕಳೆದ ತಿಂಗಳು ಕೆಲವೊಂದು ಎಲ್ಲ ಕಡೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಜಾಗದಲ್ಲಿ ಕೆಲವೊಂದು ಲೋಡಲ್ಲಿ ಆ ಟೈಪ್ ಬರ್ತಾ ಇದೆ ಅಂತ.
ಹಾಂ ಸರ್. ಹಾಂ. ಅದು ಗ್ರೇಡರ್ ಎಲ್ಲ ಇದು ಮಾಡಿ ಖರೀದಿ ಕೇಂದ್ರದಲ್ಲಿ ಮಾಡಿರ್ತಾರೆ ಸರ್. ಆದರೂ ಕೂಡ ನಾವು ಮಾಡಿಸ್ತೀವಿ ಸರ್.
ಅಕ್ಕಿನೂ ಸಹ ಕೆಲವೊಮ್ಮೆ ಒಳ್ಳೆ ಸೋನಾ ಮಸೂರಿ ಅಕ್ಕಿ ಥರ ಇರ್ತದೆ, ಕೆಲವೊಂದು ಸರಿ ಭಾಳ ಕಳಪೆ ಮಟ್ಟ, ಅಂದರೆ ಭಾಳ ಧೂಳು ಇನ್ನೊಂದು ಅಲ್ಲ, ಕೆಲವು ಸರಿ ಹಂಗೆ ಆಗ್ತದೆ.
ಹಾಂ ಸರ್. ಇಲ್ಲ, ಅಕ್ಕಿ ಚೆನ್ನಾಗಿದೆ ಸರ್.
ಅದನ್ನ ಇನ್ನೂ ಒಂದು ಸ್ವಲ್ಪ ನೀವು ಇದು ಮಾಡಿದರೆ ಒಳ್ಳೆ ಗುಣಮಟ್ಟದ ಅಕ್ಕಿನೇ ನಾವು ಸಾರ್ವಜನಿಕರಿಗೆ ಕೊಡ್ಬೋದಲ್ಲ ಅನ್ನೋ ಅಭಿಪ್ರಾಯದಲ್ಲಿ ನಿಮ್ಗೆ ಕೇಳಿದೆ.
ಆಯ್ತು ಸರ್.
ನ್ಯಾಯಬೆಲೆ ಅಂಗಡಿಯಲ್ಲಿ ಕಡಿಮೆ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಟಾಕ್ ಇದೆ ಸರ್, ಅದನ್ನ ಸರಿಪಡಿಸಿ ಸರ್.
ಇಲ್ಲ ಸರ್, ಯಾವುದೇ ಯೂನಿಟ್ಗೆ ಏನಾಯ್ತು. ಓಕೆ ಸರ್, ಆ ಥರ ಕಂಡು ಬಂದರೆ ಸರ್.
ಇನ್ನೊಂದು.